ನಾ ಕಾಣ ಲೋಕವನ್ನು ಕಾಣೋದು ಯಾರು? ನಾ ಕಾಣ ಲೋಕವನ್ನು ಕಾಣೋದು ಯಾರು? ಹೇಳುವೆಯಾ ನೀ ಓ ಇಬ್ಬನಿಯೇ, ಮೆಲ್ಲಗೆ ಹೇಳು ಓ ಮಲ್ಲಿಗೆಯೇ, ನನ್ನ ಕಾಣೋ ಭೂಮಿ ತಾಯಿ, ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು, ಬಾನಾಡಿಯ ತುಂಬ ನಾ ಹಾಡಿ ಬದುಕಿರಲೇಬೇಕು. ನಾ ಕಾಣ ಲೋಕವನ್ನು ಕಾಣೋದು ಯಾರು? ಏಳು ಜನ್ಮಕ್ಕೂ ಈ ಗಂಡ ಜನ್ಮ ಇದಕ್ಕೂ ಬೇಡಪ್ಪ ಅನಿಸ್ಬಿಡೋದು. ಮೊದಲು ಎಂತ ಚಂದ ನಮ್ಮ ಅಪ್ಪ ನಮ್ಮ ಇದ್ದಾಗ ಎಂತ ಚಂದ ಅಡ್ಡಾಡ್ಕೊಂತಿರ್ತಿದ್ವಿ. ದೋಸ್ತರೇನ್ರ ಸಾಯಂಕಾಲ 6 ಗಂಟೆ ಸಿಕ್ಕರ ಗುಡುಗು ಮಳ್ಚು ಏನ್ ಬೇಕಾದಿರ್ಲಿ ನಾವು ಹೋಗಿ 90 ಕ್ವಾರ್ಟರ್ ಹೊಡ್ತಾ ಹೊಡ್ತ ಎದ್ದು ಬಂದ್ಬಿಡ್ತಿದ್ವಿ. ಈಗ ನಮ್ಮ ಅಪ್ಪ ನಮ್ಮವ್ವ ತೀರ್ಕೊಂಡ್ಬಿಟ್ರ ದುಡಿಯಾಕ ಹೋಗಂದ್ರೆ ನಂಗೆ ಏನು ಗುರ್ತಾಗವಲ್ತದ್ರ. ಹೊಲ್ದಾಗ ಹೋಗ್ಲಿ ಅಂತಂದು ಬಿಟ್ರೆ ಮುಗ್ದೋತು. ಯಪ್ಪೋ ಹೆಂಗೆ ಹೋಮರೆ ಹೊಲ್ದಾಗ ಏನು ಕೆಲಸ ಮಾಡೋದು ಅನ್ಕೋತೀನಿ ನಾನು. ಅದಕ್ಕಾಗಿ ಹೆಂಗೆ ಮಾಡೋದು ಅಂತ ನಮ್ಮ ದೋಸ್ತನ ಕೇಳಿದೆ. ವಿಚಾರ ಮಾಡಕ್ ಹೋಗ್ಬಿಡು ದೋಸ್ತ, ಹೆಂಗಾರ ನಮ್ಮ ಊರಾಗ ಸ್ವಲ್ಪ ಶ್ರೀಮಂತದ ನೀನು, ಆಗರ್ಭ ಶ್ರೀಮಂತ ಮಾಡ್ತೀನಿ, ಒಂದು 3 ಎಕರೆ ಹೊಲ ಓಸಿ ಹೇಳ್ಬಿಡುಂಬಾ ಅಂದ. ನಡಿಯೋ ದೋಸ್ತ ಯಾರು ಬೇಡ ಅಂತಾರ ಅಂದೆ. ಹೋಗಿ 22 ಹೇಳಿದ್ದ, 22 ಆಡಿದೆ. ಬೆಳಿಗ್ಗೆ ಎದ್ದು ಹೋಗಿ ನೋಡ್ತೀನಿ 27 ಆಗಿತ್ತು. ಅದು 3 ಎಕರೆ ಹೋಯ್ಕೋತ ಹೋತು. ಮತ್ತಲ್ಲ ಕುಡಿಯಾಕ ಕುಂತ ಕೇಳ್ತೀರ, ನಾ ಮುಂದೆ ನೀ ಮುಂದೆ ಕುಡಿಯಾಕ ಕುಂತಿದ್ವಿ ಹೇಳಾಕತ್ತಿ ನಾನು. ಅಲ್ಲೇ 3 ಎಕರೆ ಹೋಗೈತಿ, ಹೆಂಗ್ ವಾಪಸ್ ತಗೊಳ್ಳಿ ಅಂತಂದೆ. ಒಂದ ಮಾತಂದವ, ದೋಸ್ತ 3 ಎಕರೆ ಹೋಗೈತಿಲ್ಲ, 6 ಎಕರೆ ವಾಪಸ್ ತೊಗೊಂಬರ್ನು ಬಾ ನನ್ ಜೋಡಿ ಅಂದ. ನಾವು ನಿಷೇಧಾಗಿದ್ದು ನಡಿ ಅದ್ ನಡಿ ಅಂತಂದ್ವಿ. ಇಸ್ಪಟ್ ಆಡಕ್ ಕರ್ಕೊಂಡು ಹೋಗ್ಬಿಟ್ಟ. ಒಳಗಂದ್ರೂ ಜಕ್ಕೊಂತಾರ, ಹೊರಗಂದ್ರೂ ಜಕ್ಕೊಂತಾರ. ಅಷ್ಟು ಇಷ್ಟು ಒಂದ್ ಸ್ವಲ್ಪ ಹೊಲ ಮನಿ ಇತ್ತು, ಅದು ಒಂದ್ ಸ್ವಲ್ಪ ಎಲ್ಲ ಅಳಗಾಲ ಹೆಚ್ಚಿ ಒಂದ್ 10 ಲಕ್ಷ ರೂಪಾಯಿ ಉಳ್ದತಿ. ಸುಮ್ಮ ಅದನ್ನ ಬ್ಯಾಂಕ್ನಾಗ ಇಟ್ಟು ಒಂದ್ ಹೆಣ್ಣು ನೋಡ್ಬೇಕಂತ ಬಂದೀನಿ ನಮ್ಮ ಊರಾಗ ಅಂದೆ. ನಾ ಈಗ ಒಳ್ಳೇವಾಗೇನ್ರಿಪ್ಪ, ಹೆಣ್ಣು ಕೊಡ್ರಿ, ನಾ ಮದುವೆ ಹಾಕಿನಿ, ಚಂದ ಸಾಕೊಂಡು ಹೋಗ್ತೀನಿ ಅಂತಂದ್ರೆ, ಲೇ ಮಗನ ನಿನಗ ತಿನ್ನಾಕ ಅನ್ನಿಲ್ಲ, ನನ್ನ ಮಗಳಿಗೆ ನನ್ನ ಹಾಕಿ ಅಂತ ಬೇದ್ ಬಿಟ್ರು. ಅದಕ್ಕೆ ಸಿಟ್ಟಿಗೆ ನಮ್ಮ ಊರು ಬಿಟ್ಟು ಈ ಊರಿಗೆ ಬಂದಿನಿ. ಈ ಊರಾಗ ಹೆಂಗಾರ ಕಷ್ಟಪಟ್ಟು ಒಂದ್ ಯಾವ್ದಾರ ಹುಡುಗಿ ಪಟಾಯಿಸಿ ಮದುವೆ ಆಗಿ ನಮ್ಮ ಊರಿಗೆ ಕರ್ಕೊಂಡೋಗಿ ತೋರಿಸೇ ಬಿಡುದ. ಆಮೇಲೆ ಅವ್ವ ನೆನ್ಸರು ತೊಣಸಲ್ ಹೊಡಿತು ಬರಾಕತ್ತಾಳಲ್ಲ. ಅದ್ರಾಗ ಈ ಊರಾಗ ಲಾಡ್ಜಿಂಗು ಕಾಣವಲ್ಲು ನನಗ, ಮನಿ ಬಾಡಿಗೆ ಅಂತೂ ದೇವ್ರಾಣೆ ಸಿಗವಲ್ಲು ನನಗನ್ಸುತ್ತೆ. ಈ ಊರಾಗ ಮಂದಿ ನೋಡಿ ಮನಿ ಕಡಿಸ್ಯಾರೋ ಏನು ಮನಿ ಕಡಿಸಿ ಮಂದಿನ ಹೋಗಿಸ್ಯಾರೋ ಒಂದು ಗೊತ್ತಾಗವಲ್ತು. ಬರ್ಲಿಕ್ಕೆ ಈಕೆ ಬದುಕು ಸ್ವಲ್ಪ ಕೇಳಿ ತಿಳ್ಕೊಂಡು ಹೋಗುದ. ಅವೇ ಬಾ ಸಾಕಾಸ್ ಬಾ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಏ ಧೋಕೆ ಏ ಧೋಕೆ प्यार के धोखे मैं दिल से निकल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ಊರ, ನೀ ಯಾರ ಯಾವ ದಿನ ಊರ ಊರ ಊರ.
ಏನ ಗಿಚ್ಚ ಕುಣಿತಾನೋ ಯಪ್ಪ ತಕತೈ, ಹುಡುಗಿ ಎಂದ ಬರ್ತಾನ ಮೈ ಮೈ ಮೈ, ಏಕ ಇಲ್ಲದ ಗಾಡಿ ಒಂಟಂಗ ರೈ ರೈ ಸೈ ಸೈ ಒಂಟಂಗ ರೈ ರೈ ಸೈ ಸೈ ಒಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾನೋ ಯಪ್ಪ ತಕತೈ, ಹುಡುಗಿ ಎಂದ ಬರ್ತಾನ ಮೈ ಮೈ ಮೈ, ಏಕ ಇಲ್ಲದ ಗಾಡಿ ಒಂಟಂಗ ರೈ ರೈ ಸೈ ಸೈ ಒಂಟಂಗ ರೈ ರೈ ಸೈ ಸೈ. ನೀನು ಹುಗ್ದು ಹುಗ್ಗಿ ಉಣ್ಲಿ, ನಿನಗೆ ಬರಬಾರ್ದು ಬಂದ್ ಹೋಗ್ಲಿ, ನಿನ್ ಚಟ್ಟೆ ಕಪ್ಪಿ ಬಿಡ್ಲಿ. ಏ ಬೆವ್ರ ಕಣ್ಣಿಗೆ ಕಾಣಿಸ್ತಾವಿಲ್ಲ ನೀನು.
ಆದ್ವ ಇನ್ನೂ ಅದಾವ್ರಿ, ಇದ್ರ ಒಂದ್ ಸ್ವಲ್ಪ ಬರೆದು ಕೊಟ್ಬಿಡ್ರಿ. ರಾತ್ರಿ ಮಕ್ಕೋಬೇಕಾರೆ ಓದ್ಕೋತ ಮಕ್ಕೋತೀನಿ, ಚಂದ ನಿದ್ರೆ ಹತ್ತತಿ. ಅಲ್ರಿ ಮೇಡಮ್ ಅವ್ರು, ಏನ್ ನೀವು ಕೊಪ್ಪಿ ಹೋಲ್ಪ ಏನ್ರಿ? ಅಲ್ರಿ ಮೇಡಮ್ ಅವ್ರ, ಈ ನಮೂನಿ ನುಗ್ಗರ ಬೇಕತ್ರಿ, ಇದು ನನ್ನ ತಪ್ಪಲ್ರಿ. ನಮಸ್ಕಾರ ರೀ ಮೇಡಮ್ ಅಂತ ಕೈ ಮುಗಿದ್ಕ ಬಂದ್ ಹಕ್ಕನ ಹಾದ್ ಬಿಟ್ರಿ ನೀವು. ಯಾ ನಮೂನಿ ಹಾದ್ರಿ ಮೇಡಮ್ ಅವ್ರ, ಹಂಗ ಮೆತ್ತಾಗದ್ರಿಪ್ಪ ಯಪ್ಪ. ಹಾಸ್ಲಾರ್ದ ಹಾಸ್ಲಾರ್ದ ಗಾದಿ ಬಂದ್ ಹಾದಂಗ ಆತ ನೋಡ್ ಹಂಗ.
ಏನು ಹಾಸ್ಲಾರ್ ಬಂದ್ ಗಾದಿ ಬಂದ್ ಹಾದಂಗಾತ. ಬಾ ಬಾ ಬಾ, ಇಲ್ಲಿ ಕುಂಡ್ರ ಬಾ, ಖಾಲಿ ಐತಿ ಬಾ ಬಾ, ಖಾಲಿ ಐತಿ ಬಾ.
ಅದು ಡನ್ಲೂಮ್ ಗಾದಿ ಅಂತ ಬರ್ತ್ರಿ. ಒಮ್ಮಿನೊಮ್ಮೆ ಅಲ್ಲೇ
ಹ್ಞೂ ಬಾ ಬಾ.
ಈ ಚಾನ್ಸ್ ಯಾರಿಗುಂಟು ಯಾರಿಗಿಲ್ಲ. ದಾಂಡ ಬಾಡ ಬ್ಯಾಡೋ. ನಾ ಆಮೇಲೆ ಹಂಗ ಮಾಡ್ರೆ ಒಳಗೆ ಹೋಗ್ಬಿಡ್ತೀನಿ ಮರ, ನಂಗೆ ಗುರ್ತಾಗಲ್ಲ ಮಾತಾಡೋದು. ಅಯ್ಯ ಏನ್ರಿ ಮತ್ತೆ ನೀವ ಕರಿತೀರಿ, ನೀವಲ್ಲ ಹಂಗಲ್ಲ, ನೀವು ಇದವ್ರ ಅನ್ರಿ ಮೇಡಮ್.
ಹಾ ನಾವಿದ್ದವ್ರು ಅವರು.
ಚಲೋ ಆತ್ರಿಪ್ಪ, ನಮಗೂ ನೀವ ಬೇಕಾಗಿತ್ತು.
ಏ
ಈ ಊರಾಗ ಒಂದು ಅಡ್ರೆಸ್ ಬೇಕು ಅಂದ್ರೆ ಒಂದು ಬಾಡಿಗೆ ಮನಿ ಬೇಕಾಗಿತ್ರಿ ಮೇಡಮ್ ಅವ್ರ.
ಬಾಡಿಗೆ ಮನಿ
ಒಂದು ಬಾಡಿಗೆ ಮನಿ ಸಿಗೋಲ್ಲ ಯಾಕೆ?
ಅಲ್ಲ, ಏನೋ ಮನಿ ಬರ್ಗೆಟ್ ತಿರ್ಗಾಡ್ರ ಮನಿ ಸಿಗ್ತಾವೇ ನಿನಗ?
ಮತ್ತೇನ್
ಹೋಗ್ಬೇಕು, ಗಲ್ಲಿ ಗಲ್ಲಿ ತಿರ್ಗಾಡ್ಬೇಕು, ಓಣಿ ತಿರ್ಗಾಡ್ಬೇಕು. ಯಾವ್ದು ಬಚ್ಚಲ್ ಮೋರಿ ಒಣಗಿರ್ತೈತ್ಲೆ ಅದ್ ಮಾತ್ರ ಖಾಲಿ ಇರ್ತೈತಿ.
ಓ ನೀವ್ ಹೇಳ್ದಂಗ ಮುಂದೆ ಅಟಲ್ರಿ ಮೇಡಮ್, ಹಿಂದೂ ಅಡ್ಡಾಡಿದ್ ನಾನು ಮಗ ಎಲ್ಲ ಬತ್ತಲ್ ಮನಿ ನೋಡ್ತೀನಿ, ಎಲ್ಲ ಹಸಿನ ಅದಾವು.
ಹಾ
ಬಾಳ ಮಾಡಿ ಮಂಜು ಬೀಳತ್ತಲ್ಲ, ಅದಕ್ಕೆ ಹಸಿ ಆಗಿರ್ಬೇಕ್ರಿ ಅವ. ಆದ್ರೂ ವಿಚಾರ ಮಾಡಿದ್ ನಾನು, ಮುಂದೆ ಬಿಟ್ಟೆ ಹಿಂದೂ ಅಡ್ಡಾಡಿದೆ, ಹಿಂದೆ ಬಿಟ್ಟೆ ಮುಂದೆ ಅಡ್ಡಾಡಿದೆ. 8ನೇ ಗಲ್ಲಿ ಒಳಗೊಂದು ವಿಚಿತ್ರ ಓದಿದ್ದೀನಿ ಮೇಡಮ್.
ಏನ್ರಿ ಅದು?
ಅಲ್ಲಿ ಮಾಳಿಗೆ ಮೇಲೆ ಬರೆದ್ರು, ಮನೆಯನ್ನು ಬಾಡಿಗೆ ಕೊಡುವುದಿದೆ ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಬರೆದು ಬಿಟ್ಟಿದ್ದವ.
ಹಾ ಹಂಗ ಬರ್ದಿದ್ರಾ?
ಹಾ, ನೀ ಹೆಂಗ ಟೆನ್ಷನ್ ತಗೊಂಡ್ರೆ ನಾನು ಹಂಗ ವಿಚಾರ ಮಾಡಿದೆ.
ಹಾ
ಅಲ್ರಿ ಮೇಡಮ್ ಅವರ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಅಂಪ್ಲಿಫಾರ್ ಬಾಡಿಗೆ ಕೊಡ್ತಾರ, ಕ್ಯಾಶೋ ಬಾಡಿಗೆ ಕೊಡ್ತಾರ, ಅದು ಡೋಲಕ್ ಇಲ್ರಿ ಇವತ್ತು ಬ್ಯಾಂಡ್ ಮೇಲೆ ಬಾರಿಸ್ರಂದ್ರೆ ಅವರು ಬಂದು ಬಾಡಿಗೆ ಬಾರಿಸಿ ಹೋಗ್ತಾರ.
ಓ
ಅದು ಬಂದಿಲ್ಲ ನನಗ. ಇವು ಮಗಳನ್ನ ಬಾಡಿಗೆ ಕೊಡ್ತಂದಲ್ಲ, ಏನ್ ತಾಸು ಗಂಟ್ಲೆ ಕೊಡ್ತಾನೋ, ಏನ್ 6 ತಿಂಗಳು ಕೊಡ್ತಾನೋ?
ಆ
ನಾನು ಮಗ ಒಂದ್ ವರ್ಷಕ್ಕೆ ಗುತ್ತಿಗೆ ಆದ್ರ ಆತಂತಂದು ಮ್ಯಾಲ್ ಬಿಟ್ಟೆ ತಳಗ್ ಬಡ್ದನ್ರಿ.
ಏನ್ ಏನ್ ಬಡದ್ರಿ, ಏನ್ ಬಡದ್ರಿ?
ಬಾಕ್ಲ ಬಾಕ್ಲ
ಯಾರ್ ಬಂದ್ರಿ, ಯಾರ್ ಬಂದ್ರಿ, ಯಾರ್ ಬಂದ್ರಿ, ಯಾರ್ ಬಂದ್ರಿ, ಯಾರ್ ಬಂದ್ರಿ?
ಬಂದ್ರಿಪ್ಪ. ಒಂದ್ 60ರಿಂದ ಒಂದ್ 65 ವರ್ಷದ ಮುದುಕಿರ್ಬೇಕ್ರಿ ಅವ.
ಮುದುಕ
ಬಂದವನ ಏನು ಬೇಕು ಮಗನ ಅಂದ.
ಏನೋ ಬೇಡ ಮಂಗನ ಮಗನ ಅಂತ ಓಡಿ ಬಂದ್ಬಿಟ್ಟೆ ನಾನು.
ಆ ಮನಿ ನಮ್ದರಿ.
ನೀ ನಿಮ್ ತರಿ ಹಂಗ್ಯಾಕೆ ಬರ್ಸ್ಯಾರ ಇವ್ರ?
ಹ್ಞೂ, ನಮ್ಮ ಅಪ್ಪನ ಕಣ್ಣು ಕನ್ನಂಗಿಲ್ರಿ, ಚಾಸ್ಮಾ ಹಾಕೊಂಡಿಲ್ರಿ, ಅದಕ್ಕಾಗಿ ಹಂಗ ಬರ್ದ್ ಬಿಟ್ಟನ್ರಿ.
ಹಾ, ಅಲಾ ಕುಡ್ ನನ್ನ ಮಗ, ಆ ಮಂಗನ ಮಗ ಚಸ್ಮಾ ಹಾಕೊಂಡ್ ಬರ್ಯಾಕೇನಾಗಿತ್ತನ್ರಿ ಅವಂಗ? ಹುತ್ತದ ನೋಡ್ರಿ, ಹುತ್ತದನವ ಅಂದಂಗ ಮೇಡಮ್ ಆ ಮನಿ ಬಾಡಿಗೆ ಐತನ್ರಿ?
ಏ ಬಾಡಿಗೆ ಐತ್ರಿ. ನಮ್ಮ ಅಪ್ಪಗೆ ಹೇಳಿ, ನೀವ್ ಯಾಕೆ ಟೆನ್ಷನ್ ತಗೋತ್ರಿ, ನಮ್ಮ ಅಪ್ಪಗೆ ಹೇಳಿ ನಿಮ್ಗೆ ಮನಿನ ಕೊಡಿಸ್ಬಿಡ್ತೀನಿ.
ಹೆಂಗಾರ ಮಾಡ್ರಿ ಯಪ್ಪ, ಮನಿ ಮನಿ ಬಾಡಿಗೆ.
ಅಂದಂಗ ನೀವ್ ಏನ್ ಕೆಲಸ ಮಾಡ್ತಿರತ್ ಗೊತ್ತಾಗ್ಲಿಲ್ರಿ.
ಏ ನಾವೇನ್ ಮಾಡ್ತೀರಿ, ಬೆಳಗ್ಗೆ ಒಂದು ಕ್ವಾರ್ಟರ್, ರಾತ್ರಿ ಒಂದು 90. ಯಪ್ಪ, ಈ ಹುಡುಗಿ ಮುಂದೆ ಹೆಂಗ್ ಹೇಳುದು ಮರಿ, ನೋಡಾಕ ಹುಡುಗಿ ಕಟ್ಟದ ಗೊಂಬಿದ್ದಂಗ ಐತಿ, ಹಂಗ ವಿಚಾರ ಮಾಡಂಗಿಲ್ಲ. ಹೆಂಗಾರ ಮಾಡಿದ ಪಟಾಯಿಸದ. ಮೇಡಮ್ ಅವ್ರ, ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಅದನ್ರಿ,
ನೀವು ಟೀಚರ
ಅಂದ್ರ ಕನ್ನಡ ಶಾಲಿ ಮಾಸ್ತರ್ ಅದನ್ರಿ.
ಮಾಸ್ಟರ್ ದೀರಿ?
ಮಾಸ್ತರ್ ನೋಡ್ಯಾಳಲ್ಲೋ ಮರಿ, ಮಾಸ್ತರ್ ಮಾಡ್ತಾಳ. ಮಾಸ್ತರ್ ಅಷ್ಟದೇನ್ರಿ ನಾನು. ಇಟ್ಟು ದಿವಸ ಗಂಡ್ಮಕ್ಳಿಗೆ ಹೇಳ್ಕೊಡ್ತಿದ್ದೀನಿ, ಅದನ್ನ ಸಹಿಸಲಾರ್ದ ನಮ್ಮ ಸರ್ಕಾರದವರು ಇಲ್ಲಿ ಬೇಡಪ್ಪ, ಮಕ್ಕಳ ತರ ಮುಂದೆ ಆಗಂಗಿಲ್ಲ, ನೀನು ಹೋಗಿ ಹೆಣ್ಮಕ್ಳ ಮುಂದೆ ತಗೊಂಬ ಅಂತ ಹೇಳಿ ಈ ಊರಿಗೆ ನನ್ನ ವರ್ಗ ಮಾಡ್ಯಾರ ಮೇಡಮ್ ಅವ್ರ.
ಹ್ಞೂನ್ರಿ. ಅಲ್ರಿ, ನಿಮ್ ಕೈಯಾಗ ಕಲ್ತವ್ರು ಎಷ್ಟೆಷ್ಟು ಮುಂದೆ ಹೋಗಿರ್ಬೇಕ್ರಿ ಅವ್ರ ಅಂತೀನಿ.
ಯಪ್ಪ, ಒಂದ ಮಾತ ಹೇಳ್ಬೇಕಂದ್ರೆ ನೀವು ಮೊದಲು ಬಸ್ ಸ್ಟ್ಯಾಂಡಿಂದ ಆ ಕಡೆ ಈ ಕಡೆ ಆಮ್ಲೆಟ್ ಅಂಗಡಿ ಇಟ್ಟಿರ್ತಾರಲ್ಲ, ಎಲ್ಲರೂ ನನ್ನ ಕಡೆ ಕಲ್ತಾರ ನೋಡ್ರಿ.
ಹಾ, ನಿಮ್ ಕಡೆ ಕಲ್ತಾವ್ರ?
ಒಂದ್ ಆಮ್ಲೆಟ್ ಅಂದ್ರೆ ಸಾಕು, ಡಬಲ್ ಆಮ್ಲೆಟ್ ಹೇಳಿರ್ತೀವಿ, ಒಂದ್ ತತ್ತಿ ಹೊಡೆದಾಗ ಗರ್ರ ಮಾಡಿಸಿ ಎರಡು ಹಾಕಿ ನೋಡ ಅಂತಂದು ಹೇಳಿ ಡಬ್ಬ ಹೋಗ್ಬಿಡ್ತಾರ ನೋಡಿ.
ನಾನು ಕಲ್ತೀನಿ ಅಂದ್ರೆ ಇನ್ ನಾನು ಎಷ್ಟೆಷ್ಟು ಮುಂದೆ ಹೋಗಿದ್ನೋ ಯಾರಿಗ್ ಗೊತ್ತ್ರಿ.
ಏ ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ, ನಾ ಹೇಳ್ಕೊಡ್ತೀನಿ, ನಾ ನಿಮ್ಮನ್ನ ಮುಂದೆ ತರ್ತೀನಿ, ನಾ ನಿಮ್ಮ ಮುಂದೆ ತರ್ತೀನಿ.
ಹೋಗ್ರಿ, ಕಲಿ ವಯಸ್ಸಿನಾಗ ಕಲೀಲಿಲ್ಲ, ಈಗೇನ್ ಕಲಿತ ಏನ್ ಮಾಡ್ಲ ನಾನು?
ಏ ಈಗ ನಾ ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತ್ರಿ ಮೇಡಮ್ ಅವ್ರ.
ಬರಾಬರಿ ಐತ್ರಾ?
ಓಹೋ, 3 ತಿಂಗಳದಾಗ ಮುಂದ್ ತೊಗೊಂಬರ್ತೀನಿ ನಿಮ್ಮನ್ನ.
ಯವ್ವ, 3 ತಿಂಗಳದಾಗ ಮುಂದ್ ತರ್ತೀರ?
ಒಮ್ಮೊಮ್ಮೆ 2.5 ತಿಂಗಳದಾಗ ಬಂದಿರ್ತಾರಿವ, ಆದ್ರ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರ್ತದ.
ಅಬ್ಬಬ್ಬ, ಎರಡು. ಹ್ಞೂನ್ರಿ. ಹ್ಞೂ ಆಯ್ತ್ರಿ, ಹಂಗಾದ್ರ ನಾಳೆ ಬರೋ ಮುಂದೆ ಪಾಟಿ ಪೆನ್ಸಿಲ್ ಬುಕ್ ಎಲ್ಲ ತಗೊಂಡ ಬಂದ್ಬಿಡ್ತೀನಿ.
ಹಾ, ಏ ನಮ್ಮ ಸಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲಿ ಇಂಕ್ಲಿಪ್ ಏನೂ ನಡೀದಿಲ್ರಿ.
ಹ್ಞೂನ್ರಿ.
ಒಂದ ಒಂದು ಬುಕ್ ಬೇಕು.
ಒಂದ ಒಂದ್ರಿ?
ಹೌದ್ರಿ, ದಾಂಪತ್ಯ ಜೀವನದ ಸಮಸ್ಯೆಗಳು
ಯಾವ್ದ್ರಿ ಅದು? ಓ, ದಾಂಪತ್ಯ ಜೀವನದ ಅಮಾಶಿಗಳು.
ಇಲ್ಲ ಹುಣ್ಣಿಮೆಗಳು. ದಾಂಪತ್ಯ ಜೀವನದ ಸಮಸ್ಯೆಗಳು ಇಲ್ಲ ಏನ್ರ ಒಟ್ಟು ಬಿಡ್ಬಾರ್ದು ಹೋಗ್ರಿ.
ದಾಂಪತ್ಯ ಜೀವನದ ಓ ಅಮಾಶಿಗಳು. ಹ್ಞೂ ಆಯ್ತ್ರಿ.
ಹಾಂ ಬಂದ್ಬಿಡ್ರಿ, ಎಲ್ಲ ಕರೆಕ್ಟ್ ಆಗುತ್ತೆ.
ಹಂಗಾರ ನಾ ಎಷ್ಟು ಗಂಟೆಗೆ ಬರ್ಬೇಕ್ರಿ?
ನೀವು 9:30ಗೆ ಬಂದ್ಬಿಡಿ.
ನಾಯಿ ತಾಟ್ರಿ? ನಮ್ಮ ಮನ್ಯಾಗ ನಾಯಿ ತಾಟ ಇಲ್ರಿ.
ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲರ್ ಐತಿಲ್ಲ, ತೊಗೊಂಬಂದ್ ತಲೆ ಮೇಲೆ ಡಬ್ಬ ಹಾಕ್ಬಿಡು, ಹೊಯ್ಕೋತ ಹೋಗಿ ನಿಮ್ಮ ಹೆಸರಲ್ಲಿ.
ಏ ಐತೆ ಐತೆ ಐತ್ರಿ.
ಮತ್ತೆ ಯಾವ 9:30 ಅಲ್ಲ, 9:30ಗೆ ಬರಬೇಕು.
ಓ ಮತ್ತೆ ಆಯ್ತು ಆಯ್ತು, ಬೆಳಗ್ಗೆ 9:30 ಬಂದ್ಬಿಡ್ತೀನಿ.
ಬೆಳಗಿನ ಕಬ್ಬು ಕಡಿಯಾಕ ಬರಕೇನಲ್ಲಿ? ಹಾ, ರಾತ್ರಿ ರಾತ್ರಿ ಬರ್ಬೇಕು.
ಹ್ಞೂ ರಾತ್ರಿ ಬರ್ಬೇಕ್ರಿ.
ಹೌದು.
ಹೊಲ್ರಿ, ನಮ್ಮಪ್ಪ ಬೈತಾನ.
ಅಯ್ಯೋ, ಏನ್ ದೊಡ್ಡ ನಿಮ್ಮ ಅಪ್ಪನ ಸುದ್ದಿ ಹೇಳಾಕತ್ರಿ. ಅವ್ನ ಕಣ್ಣ ಕಾಣಂಗಿಲ್ಲ, ಚಸ್ಮಾ ಎಲ್ಲರ ಮುಚ್ಚಿಟ್ಟು ಬಂದ್ಬಿಡ್ರಿ. ಅವ ಬೆಳತನ ಕಾಲಿ ಹುಡುಕಾಡ್ತಾನ, ನಾವಿಲ್ಲಿ ಹುಡುಕಾಡ್ನ.
ಆಯ್ತು ಬಿಡ್ರಿ, ಹಂಗಾದ್ರೆ ನನ್ಗೆ ಗೆಳತಿಯರ ಒಂದ್ 4 ಮಂದಿನ ಕರ್ಕೊಂಡ್ ಪಟ್ನ ಬಂದ ಬಿಡ್ತೀನಿ.
ಯವ್ವ ತಾಯಿ ಜದಮ್ಮ ಎಲ್ಲಮ್ಮ ಪಂಡ್ರಿ ಬಾ ಪಂಕಜವ್ವ, ಸಣ್ಣ ಹುಡುಗನ ಸಾಯಿ ಹೊಡಿಬೇಕಂತ ಮಾಡಿ ನಿಮ್ಗೆ ಒಬ್ರಿಗೆ ಹೇಳ್ಬೇಕಾರ ಕುರಿ ಕೋಣ ಬಿದ್ದು ಹೋಗಿರುತ್ತೆ ನನಗ.
ಯಾಕ್ರಿ? ಯಾಕೆ ಏನೈತ್ರಿ?
ಮತ್ 4 ಜನ ಗೆಳತಿಯರ ಕರ್ಕೊಂಡ್ ಬರ್ತೀರ, ಅವ್ರು ಕರ್ಕೊಂಬಂದ್ರ ಹಂಚ್ ಹೋಗಂಗಿಲ್ಲ ಅದು ವಿದ್ಯೆ ಅದು.
ಏನ್ರಿ ಅದು?
ಅದಕ್ಕೆ ಒಬ್ಬೊಬ್ಬರು ಬರ್ಬೇಕು. ನೀವು ಮುಂದೆ ಬಂದ್ರೆ ಗೊತ್ತಾದ್ರೆ ಮತ್ತೆ ಅವ್ರು ಕರ್ಸೋಣ ಅಂತ.
ಆಯ್ತ್ರಿ, ಮೊದಲು ನಾ ಮುಂದೆ ಬರ್ಬೇಕ್ರಿ.
ಎಲ್ಲ ಪಾಳೆ ಪ್ರಕಾರ ಕರ್ಸೋಣ ಎಲ್ಲರೂ.
ಆಯ್ತು ಆಯ್ತು ಆಯ್ತ್ರಿ, ನಾಳೆ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ ರೀ.
ಏನದ ಮಾಡೋದಂತ ಅಷ್ಟೊತ್ತಿಗೆ ಬಂದ್ಬಿಡ್ರಿ ಮೇಡಮ್ ಅವ್ರ.
ಹ್ಞೂ
ಅಂದಂಗೆ ಮೇಡಮ್ ಅವ್ರ, ಭಾಳ ತನ ಜಿಟ್ಟಿಗೆಲ್ಲ ಕೊಟ್ಟು ಮಾತಾಡಕತ್ತೀವಿ.
ಹ್ಞೂ ರೀ.
ಮತ್ತು ನನ್ನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ವ್ಯಕ್ತಪಡಿಸಿ ಬಿಡ್ರಲ್ಲ.
ಅಲ್ರಿ, ನನಗೂ ಇಂಥ ಗಿಡ್ಡನ್ ಹುಡುಗ, ಸ್ಮಾರ್ಟ್ ಬಾಯ್, ಮಾಸ್ತರ್ ಇದ್ದ ಹುಡುಗ, ಇಂಥ ಹೊಟ್ಟೆ ಡುಮ್ಮ ನನ್ನ ಜೀವನದಾಗ ಸಿಕ್ಕೇ ಇಲ್ಲ.
ಅಲ್ಲ ಅಯ್ಯಪ್ಪ ಅಯ್ಯಪ್ಪ.
ಆದ್ರೆ ನನಗೂ ನಿಮ್ಮಂತ ಹುಡುಗ ಬೇಕಾಗೈತ್ರಿ.
ಹ್ಮ್
ಯಾವಾಗ ನಾ ನಿಮ್ಮಂತ ಹುಡುಗ ನೋಡ್ ಲವ್ ಮಾಡಿ ಮದುವೆ ಆಗ್ಲಿ ಅಂತ ವಿಚಾರ ಮಾಡಕತ್ತಿದ್ದೆ.
ಮೇಡಮ್ ಅವರ ಲವ್ ಲವ್ ಆಮೇಲೆ ಮಾಡಕ್ ಬರುತ್ತೆ, ಮೊದಲು ಮದುವೆ ಆಗ್ಬಿಡ್ರಿ.
ದೇವ್ರ ಸಿಕ್ಕಂಗ ನೀವೇ ಸಿಕ್ಬಿಟ್ರಿ.
ಈಗ ಹೂ ಅಂದ್ಬಿಟ್ರಿ ಹೋಗಿರಿ ಸರ್, ಹೇಳ್ತನ ಸರ್ 53 28.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ, ಸೌಂದರ್ಯದಾಗ ನೀ ಬೆಂಕಿನ,
ಏ ಮಸ್ತ್ ಹಾಡ್ತೀರಾ ಮನಸ್ಸಿಗೆ.
ಸಡ್ಡ ಹೊಡಿತಿ ಬಾರಿ ಗಂಡಸರಿಕಿನ,
ಆ ಮಂಗ್ಯಾನ ಮಗನ್ ಜೋಡಿ ಮಾತಾಡ್ಬೇಡ ಹೇಳಿನೇ ನನ್ನ ಬಣ್ಣದ ಗೌರಿ.
ಹುಡುಗೂರ್ನ ತಿಂಡಿಗೆ ಕೆಡದೇನ.
ಗಿಲಿಗಿಲಿ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡಸರಿಕಿನ, ನನ್ನ ಜೋಡ ತಿಂಡಿಗೆ ಬಿದ್ದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಹಾಸರಾಣಿ ನೀನ ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸ ದಾನ. ಕರಿ ನಿಮ್ಮೌನ ತಡಯಾಕ ಇನ್ನ, ಕೇಳ್ತೀನಿ ಕನ್ಯಾದಾನ. ಹಾಸರಾಣಿ ನಿನ್ನ ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸ ದಾನ. ಕರಿ ನಿಮ್ಮೌನ ತಡಯಾಕ ಇನ್ನ.
ಕೇಳತೀನಿ ಕನ್ಯಾದಾನ. ಫೆಬ್ರವರಿ 14 ಎಲ್ಲಿದ್ರು ಬರಬೇಕಲ್ಲ ವರ್ಷೆ ಮಾಡಲಾಕ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಲಲ ಲಾಲ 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 ಲಾಲ.
ಮೇಡಮ್ ಅವ್ರ, ಇನ್ನೊಂದ್ಸಲ ಡ್ಯಾನ್ಸ್ ಮಾಡೋಣ್ರಿ.
ಹೇಳ್ರಿ. ಯಾಕ್ರಿ?
ಅದು ಮೂರೇ ಸ್ಟೆಪ್ ಬರಲಿಲ್ಲ ನನಗೆ, ಹಿಂಗೆ ಮಾಡಿದ್ರೆ ಅದು ಇನ್ನೊಂದ್ಸಲ ಮಾಡೋಣ.
ಸ್ಟೆಪ್ ಅಷ್ಟೇ ಯಾಕ್ರಿ?
ಹ್ಞೂ ಹ್ಞೂ ಬಾ.
ಇಂಥ ತಂಡ್ಯಾಗ ನಿಮ್ ತಪ್ಕೋಬೇಕು ಅನ್ನೋ ಆಸೆ ಆಗೈತಿ.
ಈ ಚಾನ್ಸ್ ಯಾರಿಗುಂಟು ಯಾರಿಗಿಲ್ಲ. ಇಟ್ಟಿಟ್ಟು ಹಾಕ್ಬಿಡ್ರೆ ಭಾಳ ಉಜ್ಜಾಗ್ಬೇಡ್ರಿ.
ಬರ್ರಿ ಬರ್ರಿ ಬರ್ರಿ.
ಶಿವಾಯ ನಮಃ.
ಟಕ್ಕಳಿಯ,
ಇಷ್ಟೊತ್ತನ ಎಲ್ಲಿದ್ದೆ, ಯಾವಾಗ ಬಂದು ತೆಗಿಬೇಕು ಬೇಡ. ಕೆಟ್ಟ ಸೆಕೆ ತೋಡಿ ಕೆಟ್ಟ ತಣ್ಣ AC ಹಚ್ಚಿದಂಗೆ ಆತ್ ನೋಡು. ಒಂದ್ಸಲ ಮಾಡಿ. ಓ ಹಗಲೆಲ್ಲ ಅದ ಮಾಡ್ಬೇಡ.
ಏ ಟಕ್ಳೆ ಹತ್ಕೋ,
ಮತ್ತೆ ಅವ ಬಂದ.
ತಲೆ ಕೂದ್ಲಿಲ್ಲ ಒಂದು. ನಾನೇನ್ ಲವ್ ಮಾಡ್ಬೇಕಾ?
ಮೇಡಮ್ ಅವ್ರ, ಕೂದ್ಲ ತಗೊಂಡು ಏನ್ ಮಾಡ್ತೀರಿ ನೀವು? ಉಳ್ಕೆದೆಲ್ಲ ಸುದ್ದದವಿಲ್ಲ, ಕೈಯ ಕಾಲ ದೊಡ್ಡದು ಹಾಕಾಕ ನಿಮಗ.
ಆ ಏನು ಆಗ ಏನು?
ಮೇಡಮ್ ಅವ್ರ, ಯಾಕೆ ಒಲ್ಲೆ ಅಂತೀರಿ ನೀವು? ಪ್ರಪಂಚದಾಗ ಎಸ್ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬರಿ.
ಯವ್ವಾ ಯವ್ವಾ, ಎಲ್ಲಿ
ಅಲ್ಲಿ ವಿಚಾರ ಮಾಡ್ರಿ ಮೇಡಮ್ ಅವ್ರ, ನೀವು ಪೇರನ್ ಲವ್ಲಿ ಎಲ್ಲೆಲ್ಲಿ ಹಚ್ತೀರಿ?
ಮಗಕ್ ಹಸ್ತೀವಿ?
ನಾ ಎಲ್ಲ ಕಡೆ ಹಚ್ತೀನಿ.
ಆ
ಹಿಂಗಾಗಿ ನಾ ಬೆಳಗ್ಗೆ ಹೊಂಟ್ರೆ ಸಾಕು, ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನವ.
ಅವ್ಯಾಕ ಅಂಜೊಳಗ ಹೋಗ್ಕಂಡ್ರಿ?
ಏನಂತ ಕೇಳ್ತೀರಿ ನೀವು? ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡುತ್ತ.
ಹಾ,
ನನಕಿನ ಕೆಟ್ಟ ಸುಡ್ತಾನಲ್ಲ ಈ ಪುಣ್ಯಾತ್ಮ, ಒಳಗೆ ಹೋಗ್ಬಿಡ್ತಾನ ಹಂಗ ಅವ. ಅದಕ್ಕೆ ಮದುವೆ ಆಗ್ರಿ, ನಿಮಗೆ ತಿಳಿಯುವ ಮಾತಲ್ಲ. ಬರೇ ಒಂದ ತಿಂಗಳ ಮದುವೆ ಆಗ್ರಿ ನೀವು.
ಸುಮ್ಮ ಹೋಗ. ಒಂದ್ ತಿಂಗಳು ಮದ್ವೆ ಆಗ್ಬೇಕಾ?
ಹಾ ನೋಡ್ರಿ, ಇಬ್ರು ಒಂದ್ ತಿಂಗಳ ಮದುವೆ ಆಗುನಂತ.
ಮದ್ವೆ ಆಗುನು,
ಒಂದು ಲೋನ್ಯಾಗ ಕಾರ್ ತಗೊಳುನು, ಗೋವಾ ಬಾಂಬೆ ಎಲ್ಲಿ ಬೇಕಾದ್ರೆ ಅಡ್ಡಾಡಿ ಬಂದ್ಬಿಡುನಂತ.
ಕಾರ್ ತಗೊಳ್ನು, ಅಡ್ಡಾಡಿ ಬಂದ್ಬಿಡು.
ಒಂದು ತಿಂಗಳಾದ ಮೇಲೆ ಬರೋಬ್ಬರಿ ಎನಿಸ್ತಂದ್ರ ಮುಂದುವರ್ಸುನ್ರೆ, ಇಲ್ಲಾಂದ್ರೆ ನಿಮ್ಮ ಮನೆಗೆ ನೀವು ಹೋಗ್ರಿ, ನಮ್ಮ ಮನೆಗೆ ನಾ ಹೋಗ್ತೀನಿ.
ಹಾ, ಗಾಡಿದು.
ಕಾರಿಂದ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ್ರಿ ನೀವು.
ಹಾ,
ಬ್ಯಾಂಕ್ ಲೋನ್ ಕೊಟ್ಟಿರ್ತಾರಲ್ಲ, ಅದು ಎಲ್ಲೇ ಇದ್ರೆ ತಾವು ಬಂದು ಓದ್ಬಿಡ್ತಾರ ಅದನ್ನ. ಅದ್ರದ್ದೊಂದು ಟೆನ್ಷನ್ ಇಲ್ಲ, ಕೀಟ ಬಂದು ಬಿಡೋಕೆ ಕಷ್ಟ ನಾವಲ್ಲಿ.
ಇಂಥ ಸಡಕ್ ನಾನೇನ್ ಮದುವೆ ಹೋಗ್ಬೇಕು?
ಇಂತಕ್ಕಾಗ್ರಿ.
ಆಗ ನಮ್ಮ ಮಾವ ಬರ್ತಾನ, ಹೋಗ್ ಸುಮ್ಮತ್ತ.
ಈ ಇವಂತ ಮಾವುಗಳು ಎಷ್ಟು ಮಂದಿನ ಸಾಲ ಕುಂದ್ರಿಸಿಲ್ಲ ನಾವು ಊಟ ಮಾಡ್ಬೇಕಾರೆ.
ಏ, ನಮ್ಮ ಮಾವ ಯಾರು ಗೊತ್ತಿಲ್ಲ?
ಯಾರವ
ಬಾಹುಬಲಿ,
ನಿಮ್ಮ ಮಾವ ಯಾರ್ರಿ ಮೇಡಮ್?
ಬಾಹುಬಲಿ.
ಮತ್ ನಾ ಯಾರು ಗೊತ್ತಿಲ್ಲ ನಿಮ್ಗೆ?
ಯಾರು?
ಮ್ಯಾಲೆ ಐತಿ, ಮ್ಯಾಲೆ ಐತಿ. ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅಂಜಿ ಹಿಂದು ಚುಚ್ಚನ ಕಡುಗ.
ಹಾ, ಕಡಗ.
ಆದ್ರ ನಾ ಹಂಗಲ್ಲ.
ಹಾ
ನಿಮ್ಮ ಮಾವ ಯಾವ್ದು ಬೇಕಾದ ಹೆಂಗಲ್ದ ಬರ್ತಾವ, ಡೈರೆಕ್ಟ್ ಮುಂದೆ ಚುಚ್ಚೆ ಬಿಡ್ದ ಹೋಗ್ಕೋತ ಹೋಗ್ರು.
ಹಾ, ನಮ್ಮ ಬಂದ ಇಟ್ಕೊಂಡು ನಿನ್ನ
ಕಡುಗನ ಮಣದ ಹೊಕ್ಕತ್ತದು.
ಹ್ಮ್.
ಯಾಕಂದ್ರೆ ಮೊನ್ನೆರ ಮರ್ಬಲ್ ಟೈಲ್ಸ್ ಕುಂಡ್ರಿಸಿನ. ಸೂರ್ಯನ ಅಂಜೋಕನಂತ ನಿಮ್ಮ ಮಾವನ ಕಡ್ಗೆ ಅದು ಕರ್ಗ ಹೋಗ್ಬಿಡುತ್ತ ಅವ್ನು ಹಿಂಗ.
ಹೋಗು, ನಮ್ಮ ಮಾವನ್ ಇನ್ನ ನೋಡಿಲ್ಲ ನೀನು. ನಮ್ಮ ಮಾವ ಬಾಹುಬಲಿ ಇದ್ದಂಗಲ್ಲ, ವೀರ ಮದಕರಿ.
ತೋರ್ಸಕ್ ಹೋಗ್ಬೇಡ್ರಿ ಅವ್ನು. ಹಾ, ನನ್ನ ಕೈಯ ಸಿಗ್ಬೇಕವ ಸಿಂಗಲ್ ಅಂಡ ಕರಿ. ನಾವು ಏನು ಬರೀ ನಿಮ್ಮ ಮಾವನ್ ಬಿಲ್ಡಪ್ ಕೊಡತ್ರಿ. ಎಲ್ಲಿ ಟವರ್ ಮೇಲೆ ಕುಂತಾನ, ಎಲ್ಲಿ ಕೂತಾನವ?
ಕರದ್ನಿ ಅಂದ್ರೆ ಉಳಿಯಂಗಿಲ್ಲ ನೀ. ನೀನ ಬಂದು ಕಚ್ಚು ಪಿಚ್ಚು ತುಳ್ದ ಬಿಡ್ತಾನ.
ಓ ಮೇಡಮ್ ಅವ್ರ, ಕರ್ರಿ ಕರ್ರಿ.
ಮಾವ ನನ್ನಕ್ ಮುಟ್ಟಿದಿ?
ನೀವು ಅಲ್ಲಿ ಅಂದ್ರಿಲ್ಲ, ನಾ ಮುಟ್ರ ಸಮಾಧಾನ ಮಾಡ್ಕೊಳವ.
ಹಾ. ಏ
ಮತ್ತೆ ಇನ್ನು 6 ತಿಂಗಳು ಯಾವ ಹೆಣ್ಮಕ್ಳು ಬೇಡ ನನಗೆ.
ಹೋಗ.
6 ತಿಂಗಳು ಫುಲ್ ರೀಚಾರ್ಜ್ ಆಗಿಬಿಡ್ತೀನಿ ನಾನು.
ಹೋಗಟ್ಟ ಸುಮ್ಮ.
ಏ ಹೊಕ್ಕತ್ತೋರಿ, ಅದಕ್ಕೆ ಅಂಜಿಕೆ ಮೇಡಮ್ ಅವ್ರ.
ಹಾಗ ಹಾಗ.
ಈಗಂತೂ ಹೊಂಟೀನಿ, ಇನ್ನೊಂದ್ಸಲ ಸಿಗಬೇಕು. ಬನ್ನಿ ಮಾಮ, ಸ್ಪೀಡಾಗಿ ಚಕ್ಕಂದು ಆಡೋಣ ಅಂತ ಅನಿಸ್ಕೊಲಿಲ್ಲ ನನಗ ಮಾಮ ಅಂತಾರೆ ನೋಡ್ರಿ.
ಏನ? ಆಗ ನಾಳೆ ನಾಳೆ ಆಗ.
ಬೇಕಾರ ಈಗ ಹೋಗ್ತೀನಿ, ಮುಂದೆ ಸಿಗ್ತೀನಿ. ಸಿಗಬಾರ್ದ ಸಿಕ್ಕರ ಒಮ್ಯಾರ ಹುಡುಗ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡುತ್ತನ, ಬುರ್ಗ ಎಬಿಸಿ ಬಿಡುತ್ತನ ಕಬ್ಬಿನ ಬಣದಾಗ.
ಹಾ.